Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಏನಪ್ಪ ಅಂದರೆ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ಗೊತ್ತು ನಾನು ಎಷ್ಟು ಲೇಝಿ ಅಂತ. ನಾನು ಏಳೋದೇ ಏಳು ಒಂಬತ್ತು ಗಂಟೆ. ನಾನಿದ್ದು ಕೆಳಗಡೆ ಹೋಗಿ ಹಾಲು ತರೋದ್ರೊಳಗಡೆ ಇನ್ನೂ ಟೈಮಾಗಿ ಹೋಗಿರುತ್ತೆ. ಅಷ್ಟರೊಳಗಡೆ ನಾನು ಕಿಟಕಿ ಓಪನ್ ಮಾಡಿ ನೋಡಿದ್ರೆ ಎಲ್ಲರೂ ಕೂಡ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ನಾನು ಆವಾಗ ಎದ್ದು ಕಂಡು ಬಿಡ್ತಾ ಇರ್ತೀನಿ. ಸೊ ಎದ್ದು ನಾನು ನಿನ್ನೆ ನೈಟೇ ಥಿಂಕ್ ಮಾಡಿರ್ತೀನಿ ಏನು ಟಿಫನ್ ಮಾಡಬೇಕು ಅಂತ. ನಾನು ಅಂದ್ಕೊಂಡಿದ್ದೆ ಟೊಮೊಟೊ ಬಾತ್ ಮಾಡೋಣ ಅಂತ. ಆದರೆ ನನ್ನ ಹಸ್ಬೆಂಡು ಅವರೆಕಾಳು ನೋಡಿಬಿಟ್ಟು ನನಗೆ ಅವರೆಕಾಳು ಉಪ್ಪಿಟ್ಟು ಮಾಡಿಕೊಡು ಅಂತ ಕೇಳಿದ್ರು. ಅವ್ರು ಕೇಳಿದ ಮೇಲೆ ಅವ್ರು ಏನು ಇಷ್ಟಪಡ್ತಾರೆ ಅದನ್ನೇ ಮಾಡಿಕೊಡ್ಬೇಕಲ್ವಾ ಅಂತ ಅಂದ್ಕೊಂಡು ಉಪ್ಪಿಟ್ಟಿಗೆ ರೆಡಿ ಮಾಡಿಕೊಂಡು ಟೀ ಕೂಡ ಮಾಡಿಕೊಂಡೆ. ಟೀ ಮಾಡಿಕೊಂಡು ನನಗೆ ದೊಡ್ಡ ಟಾಸ್ಕ್ ಅಂದರೆ ಅವ್ರನ್ನ ಎಬ್ರಿಸಿ ಟೀ ಕೊಡೋದು. ಟೀ ಕುಡಿದು ಅವ್ರು ಹಾಗೆ ಮತ್ತೆ ಮಲ್ಕೊಬಿಡ್ತಾರೆ. ಅವರಿಗೆ ಟೀ ಕೊಟ್ಟು ನಾನು ಕೂಡ ಟೀ ಕುಡ್ದು ಬಂದು ತಿಂಡಿಗೆ ಏನೇನು ಬೇಕು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊತೀನಿ. ಇಲ್ಲಿ ಏನೇನು ಬೇಕು ಎಲ್ಲದನ್ನು ರವೆ ರೆಡಿ ಮಾಡಿಕೊಂಡು ರವೆನೂ ಕೂಡ ಹುರ್ಕೊಂಡು ತರಕಾರಿನೆಲ್ಲ ಬೇಯಿಸಿ ಬೇಯಿಸಿ ಇಟ್ಕೊಂಡಿದ್ದೆ. ಅಷ್ಟನ್ನು ಕೂಡ ಮಾಡಿ ಹಾಗೆ ಇಟ್ಕೊಂಡಿದ್ದೆ, ಯಾಕೆಂದರೆ ನಮ್ಮ ಮನೆಯವರು ಇನ್ನೂ ಎದ್ದಿರಲಿಲ್ಲ. ಉಪ್ಪಿಟ್ಟನ್ನ ಬಿಸಿ ಇದ್ದಾಗಲೇ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಉಪ್ಪಿಟ್ಟನ್ನ ಉಡುಡಿಯಾಗಿ ಮಾಡ್ಕೊಳ್ಳಲ್ಲ, ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀವಿ, ನಮಗೆ ಅದೇ ಥರ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರು ಎದ್ದೊಳ್ಳಿ ಆಮೇಲೆ ನಾನು ತಿಂಡಿನ ಮಾಡೋಣ ಅಂದ್ಕೊಂಡಿದ್ದೆ. ಅಷ್ಟರೊಳಗಡೆ ಅವರು ಕೂಡ ಎದ್ದೊಂಡು ಸ್ನಾನಕ್ಕೆ ಅಂತ ಹೋದರು. ಅವರು ಸ್ನಾನ ಮಾಡಿಕೊಂಡು ಬರೋದ್ರೊಳಗಡೆ ನಾನು ಕೂಡ ತಿಂಡಿನ ರೆಡಿ ಮಾಡಿದ್ದೆ. ಅವರು ತಿಂಡಿ ತಿಂದ್ಕೊಂಡು ಡ್ಯೂಟಿಗೆ ರೆಡಿಯಾಗಿ ಡ್ಯೂಟಿಗೆ ಹೊರಟು ಹೋದರು. ನಿನ್ನೆ ಏನು ರಾಯರ್ ಫೋಟೋದಿಂದ ಹೂವು ಆಗಿತ್ತು, ಆ ಹೂವನ್ನ ನಾನು ಮಾತ್ರ ಒಂದನ್ನು ಮಾತ್ರ ಇಟ್ಕೊಂಡು ಇನ್ನೆಷ್ಟೇ ಹೂವು ಬಿದ್ದಿದ್ರೂ ಕೂಡ ಅವರಿಗೇ ಕೊಟ್ಟು ಕಳಿಸ್ತೀನಿ, ಗಾಡಿಗೆ ಇಡಲಿ ಅಂತ. ಸೊ ನಾನು ಯಾವಾಗ ಆದರೂ ಕೂಡ ಅದೇ ಥರ ಮಾಡೋದು. ಅವರನ್ನ ಕಳಿಸಿ ನನ್ನ ನಿಜವಾದ ಕೆಲಸಗಳು ಆಮೇಲೆ ಸ್ಟಾರ್ಟ್ ಆಗ್ತವೆ. ಸೊ ಜಾಸ್ತಿನೇ ಬಟ್ಟೆ ಇದ್ದು ಸ್ನಾನ ಮಾಡಿದ್ದೆಲ್ಲ. ಮೊದಲು ಹೋಗಿ ಒಂದು ಸಲ ಮೇಲೆ ನೋಡ್ಕೊಬಂದೆ ಬಟ್ಟೆ ಹಾಕೋದಕ್ಕೆ ಜಾಗ ಇದೆಯೋ ಇಲ್ವೋ ಅಂತ. ಸ್ವಲ್ಪ ಜಾಗ ಇತ್ತು, ನನ್ನವು ಕೂಡ ಬಟ್ಟೆ ಇದ್ದಿದ್ದರಿಂದ ಅಲ್ಲೇ ಹಾಕ್ಕೊಂಡು ಒಣಗಿಸ್ಕೊಬಿಡೋಣ ಅಂತ ಹೇಳಿ ಬಟ್ಟೆನ ತೊಳೆದೆ. ಫಸ್ಟು ನಾನು ಯಾವ ಕೆಲಸನೂ ಮಾಡಲಿಲ್ಲ, ಮೊದಲಿಗೆ ಬಟ್ಟೆನ ತೊಳ್ಕೊಬಿಡ್ತೀನಿ. ಯಾಕೆ ಅಂದರೆ ಸ್ವಲ್ಪ ಬಟ್ಟೆ ತೊಳೆಯೋಷ್ಟು ಲೇಟಾದರೂ ಕೂಡ ಅಲ್ಲಿ ಬಟ್ಟೆ ಹಾಕೋಕ್ಕೆ ಜಾಗ ಇರಲ್ಲ. ಹಾಗಾಗಿ ಮೊದಲು ಹೋಗಿ ಬಟ್ಟೆನ ತೊಳ್ಕೊಂಡೆ. ಬಟ್ಟೆನ ತೊಳೆದು ಮೇಕೆ ಮೇಲೆ ಹಾಕಿ ಬಂದಿದ ಮೇಲೆ ನೆನಪಾಯಿತು, ನಮ್ಮನೇಲಿ ಭಾನುವಾರ ಯಾವಾಗಲೂ ರೊಟ್ಟಿನೇ ನಾವು ಮಾಡೋದು. ರೊಟ್ಟಿ ಮಾಡೋದಕ್ಕೆ ಅಕ್ಕಿ ಹಸಿಟ್ಟು ಖಾಲಿಯಾಗಿದೆ ಅಂತ ನನ್ನ ಹತ್ರ ಊರಿಂದ ತಂದಿರೋ ಸ್ವಲ್ಪ ಸೊಸೈಟಿ ಅಕ್ಕಿ ಇದ್ದು ಅವನ್ನ ತೊಳೆದು ನೀಟಾಗಿ ಜಾಲಾಡಿ ಅದರಲ್ಲಿರೋ ಗಲೀಜನ್ನೆಲ್ಲ ತೆಗೆದು ಮೇಲಕ್ಕೆ ಹಾಕೋಣ ಅಂತ ಹೋದೆ. ನಾ ಮೇಲಕ್ಕೆ ಬರೀ ಚಾಪೆ ಹಾಕಿ ಅಕ್ಕಿನ ಹಾಕಿದ್ರೆ ಪಾರಿವಾಳ ಬಿಡೋದೇ ಇಲ್ಲ, ತುಂಬ ಪಾರಿವಾಳಗಳಿದ್ದಾವೆ. ಹಾಗಾಗಿ ಅದ್ರ ಮೇಲೆ ಒಂದು ಸಾಫ್ಟಾಗಿ ತೆಳ್ಳಗಿರೋ ವೇಲ್ನು ಕೂಡ ಮುಚ್ಚಿಟ್ಟು ಬಂದೆ. ಮನೆಗೆ ಬಂದು ಫಸ್ಟು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮೊದಲು ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಿಗ್ಗೆ ಏನು ಟೀ ಕುಡ್ದಿರ್ತೀವಿ ಅಲ್ಲಿಂದ ಕೂಡ ನಾನು ಪಾತ್ರೆನ ತೊಳೆದೇ ಇರಲಿಲ್ಲ.
ಅದೆಲ್ಲದೂ ಸೇರಿ ತಿಂಡಿ ತಿಂದಿದ್ದು ಎಲ್ಲದೂ ಸೇರಿ ಹಾಗೆ ಇತ್ತು. ಮೊದಲು ಪಾತ್ರೆನ ತೊಳ್ಕೊಬಿಟ್ರೆ ಅರ್ಧ ಕೆಲಸ ಮುಗಿಯುತ್ತೆ. ಮನೇಲಿ ನನಗೆ ಬಟ್ಟೆ ಮತ್ತು ಪಾತ್ರೆ ಇದ್ದರೆ ತುಂಬಾ ಹಿಂಸೆ ಆಗುತ್ತೆ. ನಾನು ಎಷ್ಟೇ ಕೆಲಸ ಇದ್ರೂ ಮೊದಲು ಅವನ್ನ ಮುಗಿಸ್ಕೊಬಿಡ್ತೀನಿ. ಹಾಗಾಗಿ ಇಲ್ಲಿ ಪಾತ್ರೆನೆಲ್ಲ ಮೊದಲು ತೊಳ್ಕೊಳ್ತಾ ಇದ್ದೀನಿ. ಪಾತ್ರೆನೆಲ್ಲ ತೊಳೆದು ಎಲ್ಲದನ್ನು ಕೂಡ ತೆಗೆದಿಟ್ಕೊಂಡು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಅವರೆಕಾಳನ್ನು ಕೂಡ ನೆನ್ನೆ ಸುಲಿದು ನೆನೆ ಹಾಕ್ಕೊಂಡಿದ್ದೆ, ಅವನ್ನೂ ಕೂಡ ಚಿಲುಕಿಸ್ಕೋಬೇಕಾಗಿತ್ತು. ಪಾತ್ರೆನೆಲ್ಲ ತೊಳ್ಕೊಂಡು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ರೂಮ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮ್ಯಾಟ್ ಎರಡನ್ನ ತೊಳೆಯೋದಕ್ಕೆ ಹಾಕಿದ್ದೆ. ಹಾಗಾಗಿ ನಾನಿಲ್ಲಿ ನಮ್ಮನೆಯವ್ರದ್ದು ಜೀನ್ಸ್ ಪ್ಯಾಂಟ್ನ ಕಾಲೊರ್ಸೋದಕ್ಕೆ ಹಾಕ್ಕೊಂಡಿದ್ದೀನಿ. ಮನೆ ಕೆಲಸನೆಲ್ಲ ಮುಗಿಸಿ ನಾನು ಕೂಡ ತಿಂಡಿನ ತಿಂದ್ಕೊಂಡೆ. ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡಿದ್ದೆ, ಅವ್ರು ಹೇಳಿದರು ಯಾಕೆ ಹೆಣ್ಮಕ್ಳು ಹೋಟೆಲ್ ಊಟನ ಅಷ್ಟು ಇಷ್ಟಪಡ್ತಾರೆ ಅಂತ. ಯಾಕೆ ಅಂದರೆ ಮನೇಲಿ ನಮಗೆ ಬಿಸಿ ಬಿಸಿದನ್ನ ನಾವೇ ಮಾಡಿಕೊಂಡು ತಿನ್ನೋದಕ್ಕಾಗಲ್ಲ, ಹೋಟೆಲಲ್ಲಾದರೆ ಆ ತಕ್ಷಣ ಬಿಸಿದನ್ನ ಮಾಡಿಕೊಡ್ತಾರೆ, ಅದಕ್ಕೋಸ್ಕರ ಎಲ್ಲರೂ ಹೋಟೆಲ್ ಊಟನ ಇಷ್ಟಪಡ್ತಾರೆ ಅಂತ. ನನಗೂ ಒಂದೊಂದು ಸಲ ಹಾಗೆ ಅನಿಸುತ್ತೆ. ಎಲ್ಲ ಕೆಲಸನೂ ತಿ ಮುಗಿಸಿ ತಿನ್ನೋದ್ರೊಳಗಡೆ ಆ ತಿಂಡಿ ಅಥವಾ ಆ ಊಟ ಏನಿರುತ್ತೆ ಅದು ಆರೇ ಹೋಗಿರುತ್ತೆ. ಸೊ ಕಾಳನ್ನು ಕೂಡ ಎಲ್ಲದನ್ನು ಚಿಲುಗಿಸ್ಕೊಂಡು ಎಲ್ಲದನ್ನು ಎತ್ತಿಟ್ಟು ಮೇಲೆ ಬಂದರೆ ಪಾರಿವಾಳ ನಾನು ಏನು ವೇಲ್ ಮುಚ್ಚಿದ್ದೆ ಅದನ್ನು ತೆಗೆದು ಅಕ್ಕಿನ ತಿಂದಿತ್ತು. ಅದನ್ನು ನೋಡಿ ಮತ್ತೆ ನೀಟಾಗಿ ಮುಚ್ಚಿ ಆ ಕಡೆ ಈ ಕಡೆ ಎಲ್ಲ ಸೇಫಾಗಿ ಎಲ್ಲದನ್ನು ಇಟ್ಬಿಟ್ಟು ಮತ್ತೆ ಬಂದೆ. ಒಂದು ಅರ್ಧದಷ್ಟು ಅಕ್ಕಿ ಆರಿತ್ತು, ಇನ್ನೊಂದು ಸ್ವಲ್ಪ ಆರಲಿ ಅಂತ ಹೇಳಿ ಹಾಗೆ ಮುಚ್ಚಿ ಬಂದೆ. ತುಂಬಾ ಚೆನ್ನಾಗಿ ಬಿಸಿಲಿತ್ತು. ನನ್ನ ನನ್ನ ಬಟ್ಟೆ ಹಾಕಿದ ಅರ್ಧ ಗಂಟೆಗೆಲ್ಲ ಆರೇ ಹೋಗಿತ್ತು. ಸೊ ಅಕ್ಕಿನೂ ಸ್ವಲ್ಪ ಚೆನ್ನಾಗಿ ಆರಲಿ ಅಂತ ಅಲ್ಲೇ ಬಿಟ್ಟು ಬಂದೆ. ನಾನು ಇದೆಲ್ಲದನ್ನು ಮುಗಿಸೋದ್ರೊಳಗಡೆ ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು. ಸೊ ನನಗೊಬ್ಬಳಿಗೆ ಅಡುಗೆ ಮಾಡ್ಕೊಳ್ಳೋದು ಅಂದರೆ ಕೆಲವು ಟೈಮ್ ತುಂಬ ಬೇಜಾರಾಗುತ್ತೆ. ಒಬ್ಬರೊಬ್ಬರೇ ಊಟ ಮಾಡೋದು, ಒಬ್ಬೊಬ್ಬರೇ ಅಡುಗೆ ಮಾಡ್ಕೊಳ್ಳೋದು ಅಂದರೆ. ನಾನು ಕೆಲವು ದಿನ ಏನು ಮಾಡ್ತೀನಿ ಅಂದರೆ, ಏನು ಬೆಳಗ್ಗೆ ತಿಂಡಿ ಮಾಡ್ಕೊಂಡಿರ್ತೀನಿ ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ನನಗೆ ಮದ್ ನಾನು ಒಬ್ಬಳೇ ಇರೋದ್ರಿಂದ ಮಧ್ಯಾಹ್ನಕ್ಕೆ ನನಗೆ ಅದೇ ಆಗಿಬಿಡುತ್ತೆ. ಆದರೆ ಇನ್ನು ಕೆಲವು ಟೈಮ್ ನನಗೆ ಏನು ಇಷ್ಟ ಇರಲ್ಲ ಅದನ್ನು ನಾನು ಮಧ್ಯಾಹ್ನ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಮಧ್ಯಾಹ್ನ ತಿನ್ನೋದಕ್ಕಾಗಲ್ಲ ಅಂತ. ಅಂಥ ಟೈಮಲ್ಲಿ ನೈಟ್ ಸಾಂಬಾರಿದ್ದರೆ ಅದಕ್ಕೇ ರೈಸ್ ಮಾಡ್ಕೊಬಿಡ್ತೀನಿ. ಸೊ ನಾನು ನೆನೆ ಹಾಕ್ಕೊಂಡಿರೋ ಕಾಳು ಇಷ್ಟೊಂದಾಗಿತ್ತು, ಇದನ್ನೆಲ್ಲನೂ ಕೂಡ ನಾನು ಸಾಂಬಾರು ಮಾಡಲ್ಲ. ಇದರಲ್ಲಿ ಸ್ವಲ್ಪ ಸಾಂಬಾರು ಮಾಡಿಕೊಂಡು ಇನ್ನು ಮಿಕ್ಕಿದ್ದನ್ನು ಕಾಳಿಂದು ಮಿಕ್ಸ್ಚರ್ ಬರುತ್ತಲ್ಲ, ಆ ಮಿಕ್ಸ್ಚರ್ ಮಾಡ್ಕೊಳ್ಳೋಣ ಅಂತ ಇದ್ದೆ. ನಮ್ಮನೆಯವರು ತುಂಬ ದಿನದಿಂದ ಕೇಳ್ತಾಯಿದ್ರು ಮಾಡು ಮಾಡು ಅಂತ. ಸೊ ಅದನ್ನೆಲ್ಲ ಮುಗಿಸಿ ಸ್ವಲ್ಪ ಟೈಮು ಮಲಗಿದ್ದೆ. ಮಲಗಿ ಎದ್ದೇಳೋದ್ರೊಳಗಡೆ ಆರು ಗಂಟೆ ಆಗಿತ್ತು. ನನಗೆ ಮಧ್ಯಾಹ್ನ ಟೈಮ್ ಮಲ್ಕೊಂಡ್ರೆ ಎದ್ದೇಳೋದಕ್ಕೆ ಮನಸ್ಸೇ ಬರಲ್ಲ. ಐದು ನಿಮಿಷ ಹತ್ತು ನಿಮಿಷ ಅಂದ್ಕೊಂಡು ಹಾಗೆ ಮಲ್ಕೊಬಿಡ್ತೀನಿ. ಆಮೇಲೆ ಮ್ಯಾಟ್ ನೆನಾಕಿರೋದು ನೆನಪಾಯಿತು. ಆ ಎರಡು ಮ್ಯಾಟನ್ನು ಕೂಡ ಎದ್ದು ನೀಟಾಗಿ ತೊಳೆದು ಟೆರೆಸ್ ಮೇಲೆ ಹಾಕಿ ಬಂದೆ. ಬೆಳಿಗ್ಗೆ ನಮ್ಮ ಮನೆಯವರು ಸ್ಲಿಪ್ಪರ್ನ ತೊಳೆದಿಡು ಅಂತ ಹೇಳಿದರು. ಅವ್ರೇನೋ ಕೆಲಸನ ಮಾಡೋದಕ್ಕೋಗಿ ಸ್ಲಿಪ್ಪರ್ನೆಲ್ಲ ಆಯಿಲ್ ಮಾಡ್ಕೊಬಂದಿದ್ರು. ಸೊ ಆ ಸ್ಲಿಪ್ಪರ್ನು ಕೂಡ ತೊಳೆದು ಸಿಂಕಲ್ಲಿ ಒಂದಿಷ್ಟು ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದಿಟ್ಕೊಂಡೆ. ಆಮೇಲೆ ನನ್ನ ರೊಟೀನ್ ಏನಿದೆ, ಟೀ ಕುಡಿಯೋಣ ಅಂತ ಬಂದೆ. ಆದರೆ ನನ್ನ ಅದೃಷ್ಟ ಚೆನ್ನಾಗಿರಲಿಲ್ಲ ಅನಿಸುತ್ತೆ, ಯಾಕೋ ಗೊತ್ತಿಲ್ಲ ಹಾಲು ಒಡೆದೋಯ್ತು. ಸೊ ಹಾಲು ತರೋಣ ಅಂತ ಹೇಳಿ ಕೆಳಗಡೆ ಬಂದೆ. ಇಲ್ಲೊಂದು ಪುಟ್ಟ ಹುಡುಗ ಹಸಿರು ಮೆಣ್ಸಿಕಾಯಿನ ತಗೊಳಕ್ಕೆ ಬಂದಿತ್ತು. ಪಾಪ ಅದಕ್ಕೆ ಹಸಿರು ಮೆಣ್ಸಿಕಾಯಿ ಅಂತ ಹೇಳಕ್ಕೆ ಬರ್ತಾ ಇರಲಿಲ್ಲ, ತುಂಬ ಕ್ಯೂಟಾಗಿ ಏನೋ ಹೇಳ್ತಾ ಇತ್ತು, ಅದನ್ನು ಕೇಳ್ತಾ ಇದ್ದೆ. ಆಮೇಲೆ ಅಂಗಡೀಲಿ ನನಗೆ ಏನು ಬೇಕು ಅದನ್ನು ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದು ಇವತ್ತು ನಾನು ಸಾಂಬಾರು ಮಾಡ್ಕೋಬೇಕಾಗಿತ್ತು. ನಾವು ಸಾಂಬಾರನ್ನ ಟೂ ಡೇಸ್ಗೆ ಒನ್ ಟೂ ಡೇಸ್ಗೆ ಒಂದೇ ಸಲ ಮಾಡ್ಕೊಳ್ಳೋದು. ಯಾಕೆಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಇಬ್ಬರೇ ಇರೋದ್ರಿಂದ ನಾವು ಎರಡು ದಿನದಲ್ಲಿ ಎರಡೇ ಸಲ ಸಾಂಬಾರನ್ನ ಯೂಸ್ ಮಾಡೋದು. ಹಾಗಾಗಿ ಡೈಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಟೂ ಡೇಸ್ಗೆ ಒನ್ ಡೇ ಮಾಡ್ಕೊಳ್ತೀವಿ. ಸೊ ಸಾಂಬಾರು ಮಾಡ್ಕೊಳ್ಳೋದಿತ್ತು, ಸಾಂಬಾರನ್ನ ಮಾಡಿಕೊಂಡು ಅವ್ರು ಕೇಳಿದ್ದ ಮಿಕ್ಸ್ಚರ್ನು ಕೂಡ ಮಾಡಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮನೆಯವರು ಕೂಡ ಬಂದರು. ಗಾಡಿದು ಏನೋ ಕೆಲಸ ಮಾಡೋದಕ್ಕೆ ಹೋಗಿ ಕೈ ಮತ್ತು ಬಟ್ಟೆನೆಲ್ಲ ತುಂಬ ಗಲೀಜು ಮಾಡ್ಕೊಬಂದಿದ್ರು. ಅದು ಆಯಿಲ್ ಅನಿಸುತ್ತೆ, ಆಯಿಲ್ ಮಾಡ್ಕೊಬಂದಿದ್ರು. ಅದನ್ನು ತೋರಿಸ್ತಾಯಿದ್ರು ಹೇಗಾಗಿದೆ ಕೈಯೆಲ್ಲ ಅಂತ. ನಾನು ಅದಕ್ಕೆ ಗಂಡನ ಕೈ ಹೀಗಿದ್ರೆ ಮಾತ್ರ ಹೆಂಡತಿ ಕೈ ಹೀಗಿರೋಕ್ಕೆ ಸಾಧ್ಯ ಅಂತ ಕೂಡ ಹೇಳಿ ಫೋನ್ ಕೂಡ ಗಲೀಜು ಮಾಡ್ಕೊಬಂದಿದ್ರು. ಆ ಫೋನ್ ಹಿಂದೆ ಇರೋ ಫೋಟೋ ನಮ್ಮ ಮಾವಂದು. ಅವರು ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ಆ ಫೋಟೋನ ಫೋನಿಂದ ತೆಗೆಯೋದಿಲ್ಲ. ಅವರಿಗೆ ಅವರಪ್ಪ ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಆ ಫೋನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಅವರು ಫ್ರೆಶ್ ಅಪ್ ಆಗಿ ಬರೋದ್ರೊಳಗಡೆ ನಾನು ಊಟಕ್ಕೆ ಎಲ್ಲದನ್ನು ರೆಡಿ ಮಾಡಿ ಊಟನ ಹಾಕ್ಕೊಟ್ಟೆ. ತುಂಬ ಸುಸ್ತಾಗಿತ್ತು ಅನಿಸುತ್ತೆ. ಮೊದಲೇ ಹೇಳಿದರು ನನ್ನನ್ನು ಡಿಸ್ಟರ್ಬ್ ಮಾಡಬೇಡ, ನಾನು ಮಲ್ಕೋಬೇಕು ಅಂತ. ಊಟ ಮಾಡಾದ ತಕ್ಷಣ ಹೋಗಿ ಮಲ್ಕೊಂಡಿದ್ರು. ನಾನು ಪಾತ್ರೆ ಎಲ್ಲ ತೊಳೆದು ಬರೋದ್ರೊಳಗಡೆ ಅವ್ರು ಮಲಗೇ ಬಿಟ್ಟಿದ್ದರು. ನಾನು ಕೂಡ ನನ್ನ ಕೆಲಸನ ಮುಗಿಸ್ಕೊಂಡು ಮಲ್ಕೊಂಡೆ. ಇದಿಷ್ಟು ಕೂಡ ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.